ನಮಸ್ಕಾರ ಎಲ್ಲ ಆಧ್ಯಾತ್ಮ ಸಾಧಕರಿಗೂ ಹಾಗೂ ಸಾಧನಾಕಾಂಕ್ಷಿಗಳಿಗೂ. ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ನೋಡಿದ ಹಾಗೆ ಯಾವುದೇ ಚಕ್ರ ದುರ್ಬಲಗೊಂಡ್ರೆ, ಅದರಲ್ಲಿ ಚಟುವಟಿಕೆಗಳು ಕುಂಠಿತವಾದರೆ ಅಥವಾ ಹೆಚ್ಚು ಚಟುವಟಿಕೆಗಳನ್ನು ತೋರಿಸಿ ಅತಿಯಾಗಿ ಆಕ್ಟಿವ್ ಆಗಿದ್ದರೂ ಕೂಡ ಅದನ್ನು ಚಕ್ರಗಳ ಅಸಮತೋಲನ ಅಂತ ಹೇಳ್ತೀವಿ. ಹಾಗೆಯೇ ಇದರ ಹಿಂದಿನ ವಿಡಿಯೋದಲ್ಲಿ ಮೂಲಾಧಾರ ಚಕ್ರ ದುರ್ಬಲಗೊಂಡಾಗ ಅಥವಾ ಅತಿಯಾಗಿ ಉತ್ತೇಜನಗೊಂಡಾಗ ಯಾವ ರೀತಿಯಾದಂತಹ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅನ್ನೋದನ್ನು ನೋಡಿದ್ದೀವಿ. swadhisthana chakra ನಮ್ಮ ಜನನೇಂದ್ರಿಯಕ್ಕಿಂತ 2 ಇಂಚು ಮೇಲೆ, ಅಂದರೆ ನಮ್ಮ ಕಿಬ್ಬೊಟ್ಟೆಯ ಭಾಗದಲ್ಲಿ ಸ್ಥಿತವಾಗಿದ್ದು 6 ದಳಗಳನ್ನು ಹೊಂದಿದ್ದು ಕಿತ್ತಳೆ ವರ್ಣವನ್ನು ಹೊಂದಿರುವ ಚಕ್ರವಾಗಿದೆ. ಇದು ನಮ್ಮ ಭಾವನೆಗಳಿಗೆ ಸಂಬಂಧಿಸಿದ ಚಕ್ರ ಅಂತ ನಮಗೆ ಈಗಾಗಲೇ ಗೊತ್ತಿರುವಂತಹ ವಿಷಯ ಆಗಿದೆ. ಒಂದು ಮಗು ಹುಟ್ಟಿದಾಗಿನಿಂದ 7 ವರ್ಷದವರೆಗೆ ಮೂಲಾಧಾರ ಚಕ್ರದ ಅಧೀನದಲ್ಲಿರುತ್ತೆ. ತನ್ನ 7ರಿಂದ 14 ವರ್ಷಗಳವರೆಗೆ swadhisthana ಚಕ್ರದ ಹಂಗಿನಲ್ಲಿರುತ್ತೆ. ಈ ವಯಸ್ಸಿನಲ್ಲಿ ಲೈಂಗಿಕ ಹಾರ್ಮೋನುಗಳ ಉತ್ಪಾದನೆ, ಲೈಂಗಿಕ ಅಂಗಗಳ ಬೆಳವಣಿಗೆ ಆಗಕ್ಕೆ ಶುರುವಾಗಿರುತ್ತೆ. ಭಾವನಾತ್ಮಕವಾಗಿ ಅಹಂಕಾರ, ಪ್ರೀತಿ, ಪ್ರೇಮ, ಆಸೆ, ಆಕಾಂಕ್ಷೆಗಳು, ವಿರುದ್ಧ ಲಿಂಗಿಗಳಲ್ಲಿ ಆಸಕ್ತಿ ಉಂಟಾಗತೊಡಗಿರುತ್ತೆ. ಹಾಗೆಯೇ ಕಲೆ, ಅಭಿವ್ಯಕ್ತಿ, ಸೃಜನಶೀಲತೆಗಳು ಮೊದಲಾದವುಗಳು ವಿಕಾಸವಾಗುತ್ತಾ ಹೋಗ್ತದೆ. ಇಂಥ ಸಂದರ್ಭದಲ್ಲಿ ಪೋಷಕರು ಮತ್ತು ಶಿಕ್ಷಕರು ಮಕ್ಕಳ ಅಭಿವ್ಯಕ್ತಿ, ಆಸಕ್ತಿ, ಹಾಡು, ನೃತ್ಯ, ಬರವಣಿಗೆ, ಚಿತ್ರಕಲೆ, ಮಿಮಿಕ್ರಿ ಮೊದಲಾದವುಗಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ಅವರಿಗೆ ಸರಿಯಾದ ಸಂಬಂಧಗಳನ್ನ ತಿಳಿಸಿಕೊಡಬೇಕು. ಲೈಂಗಿಕ ಅಂಗಗಳ ಬಗ್ಗೆ ತಿಳುವಳಿಕೆ ಕೊಡಬೇಕಾಗತ್ತೆ. ಅವರ ಭಾವನೆಗಳಿಗೆ ನೋವಾಗದ ರೀತಿಯಾಗಿ ಅವರಿಗೆ ಅವಮಾನ ಆಗದೇ ಇರೋ ಥರ ನೋಡ್ಕೋಬೇಕಾಗತ್ತೆ. ಅವರಿಗೆ ತಮ್ಮ ಭಾವನೆಗಳನ್ನು ನಿರ್ವಹಣೆ ಮಾಡೋದನ್ನು ಕೂಡ ಹೇಳ್ಕೊಡ್ಬೇಕಾಗತ್ತೆ. ಇಲ್ಲವಾದರೆ ಅವರ swadhisthana chakra ಸರಿಯಾಗಿ ಬೆಳವಣಿಗೆ ಆಗದೆ ಜೀವನ ಪೂರ್ತಿ ಕಷ್ಟಪಡಬೇಕಾಗತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಮೂಲಾಧಾರದ ನಂತರ ಚಕ್ರವಾದಂತಹ swadhisthana chakra ಮುಚ್ಚಿಕೊಂಡಾಗ, ಅಂದರೆ ಬ್ಲಾಕ್ ಆದಾಗ ಅಥವಾ ದುರ್ಬಲಗೊಂಡಾಗ ಅಥವಾ ಅತಿಯಾಗಿ ಬೆಳೆದು ಅತಿಯಾದ ಚಟುವಟಿಕೆಗಳನ್ನು ತೋರಿಸ್ತಾ ಇರುವಾಗ ಯಾವ ಲಕ್ಷಣಗಳನ್ನು ಅಥವಾ ಯಾವ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. swadhisthana chakra ಅಸಮತೋಲನ ಉಂಟಾದಾಗ ಹೆಚ್ಚು ತೊಂದರೆಗೊಳಗಾಗುವುದು ಸ್ತ್ರೀಯರು. ಯಾಕಂದರೆ ಸ್ತ್ರೀಯರು ಋತುಚಕ್ರದ ವ್ಯವಸ್ಥೆಗೊಳಪಟ್ಟಿರುವುದರಿಂದ ಅವರು ಯಾವಾಗಲೂ swadhisthana ಚಕ್ರದ ಅಧೀನದಲ್ಲೇ ಇರ್ತಾರೆ. ಆದ್ದರಿಂದಲೇ ಅವರು ಪುರುಷರಿಗಿಂತ ಭಾವನಾತ್ಮಕವಾಗಿ ಹೆಚ್ಚು ಸೂಕ್ಷ್ಮರಾಗಿರ್ತಾರೆ ಮತ್ತು ಭಾವನಾತ್ಮಕವಾಗಿ ಪುರುಷರ ಮೇಲೆ ಅವಲಂಬಿತರಾಗಿರಬೇಕಾಗತ್ತೆ. ಆದ್ದರಿಂದ swadhisthana chakra ದುರ್ಬಲ ಆಗಿದ್ದಾಗ ಮಹಿಳೆಯರಲ್ಲಿ ಗರ್ಭಧರಿಸುವಲ್ಲಿ ತೊಂದರೆ ಉಂಟಾಗುತ್ತೆ ಹಾಗೂ ಸಂತಾನೋತ್ಪತ್ತಿ ಅಂಗಗಳಲ್ಲಿ ಆರೋಗ್ಯದ ಸಮಸ್ಯೆಗಳು, ಗರ್ಭಕೋಶದ ಸಮಸ್ಯೆಗಳು ಕಾಣಿಸ್ಕೋಬಹುದು. ಜೊತೆಗೆ ಋತುಚಕ್ರವು ಅನಿಯಮಿತವಾಗುವುದು, ಋತುಚಕ್ರದ ಸಮಯದಲ್ಲಿ ಅತಿಯಾದಂತಹ ನೋವು ಉಂಟಾಗುವುದು, ಋತುಚಕ್ರ ತಡ ಆಗೋದು, ಅತಿಯಾದ ರಕ್ತಸ್ರಾವ ಆಗೋದು, ಈ ರೀತಿಯಾದಂತಹ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. swadhisthana ಚಕ್ರ ದುರ್ಬಲವಾಗಿರುವಾಗ ಗಂಡು ಮತ್ತು ಹೆಣ್ಣು ಇಬ್ಬರಲ್ಲಿಯೂ ಲೈಂಗಿಕ ಆಸಕ್ತಿ ಕಡಿಮೆ ಆಗ್ಬೋದು. ಲೈಂಗಿಕವಾದಂತಹ ದುರ್ಬಲತೆ ಕೂಡ ಕಾಣಿಸ್ಕೊಳ್ಳುತ್ತೆ. ಲೈಂಗಿಕವಾದ ಸುಖವನ್ನು ಹೊಂದುವುದರಲ್ಲಿಯೂ ಕೂಡ ವಿಫಲವಾಗಬಹುದು. ಸ್ವಾಧಿಷ್ಠಾನದ ಅಸಮತೋಲನದಿಂದ ಇಂದ್ರಿಯಗಳನ್ನು ನಿಗ್ರಹಿಸಿಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ವ್ಯಕ್ತಿ ಲೈಂಗಿಕವಾಗಿ ಆಭಾಸಗಳನ್ನು ಉಂಟು ಮಾಡ್ಬೋದು. ಹಾಗೆಯೇ ಕೆಲವೊಮ್ಮೆ ಅಸಹಜವಾದ ಹಾಗೂ ನೈಸರ್ಗಿಕವಲ್ಲದ ಲೈಂಗಿಕತೆಯಲ್ಲಿ ಕೂಡ ತೊಡಗಬಹುದು. swadhisthana ಚಕ್ರ ಮೂತ್ರಕೋಶವನ್ನು ನಿಯಂತ್ರಿಸುತ್ತದೆ. ಆದ್ದರಿಂದ ಅದರ ಅಸಮತೋಲನದಿಂದ ಮೂತ್ರನಾಳದಲ್ಲಿ ಸೋಂಕು, ಅತಿಮೂತ್ರ ರೋಗ, ಮೂತ್ರದ ಮೇಲೆ ನಿಯಂತ್ರಣ ಇಲ್ಲದೆ ಇರೋದು ಮೊದಲಾದ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಮೂತ್ರಪಿಂಡಗಳು ಕೆಳಬೆನ್ನಿನಲ್ಲಿ ಅಂದರೆ ಸೊಂಟದ ಭಾಗದಲ್ಲಿ ಇರೋದ್ರಿಂದ ಚಕ್ರದಲ್ಲಿನ ಅಸಮತೋಲನವು ಕಿಡ್ನಿಗಳಲ್ಲಿ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಕಿಡ್ನಿಗಳ ಕಾರ್ಯಚಟುವಟಿಕೆಗೆ ಇದು ಪರಿಣಾಮವನ್ನು ಬೀರುತ್ತೆ. ಇದರಿಂದಾಗಿ ಮೂತ್ರಪಿಂಡದ ಕಲ್ಲುಗಳು ಅಥವಾ ಮೂತ್ರಪಿಂಡದ ಸೋಂಕುಗಳಂಥ ಪರಿಸ್ಥಿತಿಗಳಿಗೆ ಕಾರಣ ಆಗುತ್ತೆ. swadhisthana ಚಕ್ರ ಕಿಬ್ಬೊಟ್ಟೆಯ ಪ್ರದೇಶದಲ್ಲಿ ಇರೋದ್ರಿಂದ ಕಿಬ್ಬೊಟ್ಟೆಯ ಸಮಸ್ಯೆಗಳು ಉಂಟಾಗುತ್ತೆ. ಆದ್ದರಿಂದ ಜೀರ್ಣಕ್ರಿಯೆಯಲ್ಲಿ ಅಸಮತೋಲನ ಉಂಟಾಗುತ್ತೆ. ಆದ್ದರಿಂದ ಮಲಬದ್ಧತೆ, ಭೇದಿ, ಹೊಟ್ಟೆ ಉಬ್ಬರ, ಹೊಟ್ಟೆ ಹುಣ್ಣುಗಳು ಮೊದಲಾದ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಯಾವ ಸ್ಪಷ್ಟ ಕಾರಣವಿಲ್ಲದೆ ದೀರ್ಘಕಾಲದಲ್ಲಿ ಸೊಂಟ ನೋವನ್ನು ಯಾರಾದರೂ ಅನುಭವಿಸ್ತಿದ್ದೀರಿ ಅಂತಂದರೆ ಅದು swadhisthana ಚಕ್ರದ ಅಸಮತೋಲನದಿಂದಲೇ ಉಂಟಾಗಿರುತ್ತೆ ಅಂತ ನಾವು ತಿಳ್ಕೊಬೋದು. swadhisthana ಚಕ್ರ ದುರ್ಬಲಗೊಂಡಾಗ ಅವರಲ್ಲಿ ಇಮ್ಯೂನ್ ಸಿಸ್ಟಮ್ ದುರ್ಬಲವಾಗೋದ್ರಿಂದ ಯಾವಾಗಲೂ ಹುಷಾರಿಲ್ಲದೆ ಇರೋದು, ಸೋಂಕುಗಳಿಗೆ ತುತ್ತಾಗೋದು, ಆರೋಗ್ಯ ಕೆಡ್ತಾನೆ ಇರೋದು ಮೊದಲಾದ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಮುಖ್ಯವಾಗಿ swadhisthana ಚಕ್ರ ಅಸಮತೋಲನಗೊಂಡಾಗ ನಮ್ಮ ಅಂತಃಸ್ರಾವಕ ವ್ಯವಸ್ಥೆ ಹದಗೆಡೋದ್ರಿಂದ ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ ಬರುತ್ತೆ ಮತ್ತು ಹಾರ್ಮೋನ್ಗಳ ಅಸಮತೋಲನ ಉಂಟಾಗೋದ್ರಿಂದ ಥೈರಾಯ್ಡ್ ಸಮಸ್ಯೆಗೂ ಕೂಡ ಕಾರಣ ಆಗ್ಬೋದು. swadhisthana ಚಕ್ರ ವೀಕ್ ಆದಾಗ ಅನೇಕ ರೀತಿಯಾದಂತಹ ಭಾವನಾತ್ಮಕ ಸಮಸ್ಯೆಗಳನ್ನು ಕೂಡ ಉಂಟು ಮಾಡುತ್ತೆ. ಯಾವಾಗ swadhisthana ಚಕ್ರ ನಿರ್ಬಂಧಿತವಾಗಿರುತ್ತೆ ಅಂತಹ ವ್ಯಕ್ತಿಗಳಲ್ಲಿ ಗಮನಾರ್ಹವಾದಂತಹ ಭಾವನಾತ್ಮಕವಾದಂತಹ ಅಸ್ಥಿರತೆಯನ್ನು ಉಂಟು ಮಾಡುತ್ತೆ. ಇದರಿಂದಾಗಿ ಮೂಡ್ ಸ್ವಿಂಗ್ ಅಂದರೆ ಭಾವನೆಗಳ ಹೊಯ್ದಾಟ, ಆಗಾಗ್ಗೆ ಮನಸ್ಥಿತಿಯಲ್ಲಿ ಬದಲಾವಣೆ ಆಗ್ತಾ ಇರೋದು, ಇದು ಹೆಚ್ಚಾಗುತ್ತೆ. ವ್ಯಕ್ತಿಗಳು ಮಾನಸಿಕವಾಗಿ ಸೂಕ್ಷ್ಮವಾಗಿರ್ತಾರೆ ಮತ್ತು ಭಾವನೆಗಳನ್ನು ನಿರ್ವಹಿಸುವಲ್ಲಿ ಸೋಲ್ತಾರೆ. swadhisthana ಚಕ್ರ ದುರ್ಬಲವಾಗಿದ್ದಾಗ ವ್ಯಕ್ತಿಗಳು ಖಿನ್ನತೆಯಿಂದ ಬಳಲ್ತಾರೆ. ಇದರಿಂದಾಗಿ ಯಾವಾಗಲೂ ದುಃಖ, ನಿರಾಸಕ್ತಿ ಮತ್ತು ಸಂತೋಷದ ಕೊರತೆಯಿಂದ ಕೂಡ ನರಳ್ತಾ ಇರ್ತಾರೆ.
ಈ ಚಕ್ರದಲ್ಲಿನ ಅಸಮತೋಲನ ವ್ಯಕ್ತಿಗಳಲ್ಲಿ ಅನಾವಶ್ಯಕವಾದಂತಹ ಆತಂಕಕ್ಕೆ ಕಾರಣ ಆಗುತ್ತೆ. ಅದರಲ್ಲಿಯೂ ತನ್ನ ಹತ್ತಿರದ ಸಂಬಂಧಗಳ ಬಗ್ಗೆ, ತಾನು ಪ್ರೀತಿ ಹೊಂದಿದವರ ಬಗ್ಗೆ, ಅವರು ತನ್ನನ್ನು ಪ್ರೀತಿ ಮಾಡ್ತಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ಒಂದು ಭಯ, ಆತಂಕ ಕಾಡ್ತಾ ಇರುತ್ತೆ. ಇನ್ನೊಂದು ಅತಿ ದೊಡ್ಡ ಸಮಸ್ಯೆ ಅಂದರೆ ಯಾರಿಗೆ swadhisthana chakra ಅಸಮತೋಲನಗೊಂಡಿದೆಯೋ ಅವರಲ್ಲಿ ಲೈಂಗಿಕವಾಗಿ ಒಂದು ಅಪರಾಧಿ ಮನೋಭಾವ, ಅಂದರೆ ಲೈಂಗಿಕತೆ ಅಂದರೆ ತಪ್ಪು, ಲೈಂಗಿಕ ಸುಖವನ್ನು ಹೊಂದುವುದು ಅಪರಾಧನೇನೋ ಅನ್ನುವಂತಹ ಮನಸ್ಥಿತಿ ಇರುತ್ತೆ. ಲೈಂಗಿಕತೆಯ ಬಗ್ಗೆ ಅನೇಕ ತಪ್ಪು ತಿಳುವಳಿಕೆಗಳು, ಅಪನಂಬಿಕೆಗಳು, ಅನುಮಾನಗಳನ್ನು ಬೆಳೆಸ್ಕೊಂಡಿರ್ತಾರೆ. ಕೆಲವು ತಪ್ಪು ರೀತಿಯ ಲೈಂಗಿಕ ಅಭ್ಯಾಸಗಳನ್ನು, ಅನೈಸರ್ಗಿಕವಾದಂತಹ ಲೈಂಗಿಕ ಅಭ್ಯಾಸಗಳನ್ನು ಬೆಳೆಸ್ಕೊಂಡಿರ್ತಾರೆ. ತನ್ನ ಆಸೆ ಆಕಾಂಕ್ಷೆಗಳ ಬಗ್ಗೆ, ತನ್ನ ಭಾವನೆಗಳ ಬಗ್ಗೆ ಮತ್ತು ತನ್ನ ಲೈಂಗಿಕತೆಯ ಬಗ್ಗೆ ಸದಾಕಾಲ ತಾನೇನೋ ತಪ್ಪು ಮಾಡ್ತಿದ್ದೀನೇನೋ ಅನ್ನುವಂತಹ ಒಂದು ರೀತಿಯಾದಂತಹ ಅಪರಾಧಿ ಪ್ರಜ್ಞೆ ಮತ್ತು ಅವಮಾನದ ಭಾವನೆಯನ್ನು ಹೊಂದಿರ್ತಾರೆ. ದುರ್ಬಲಗೊಂಡಂತಹ ಸ್ವಾಧಿಷ್ಠಾನವನ್ನು ಹೊಂದಿರುವವರಲ್ಲಿ ಎಲ್ಲ ವಿಷಯಗಳ ಬಗ್ಗೆ, ಎಲ್ಲ ಚಟುವಟಿಕೆಗಳ ಬಗ್ಗೆ, ತನ್ನ ಹವ್ಯಾಸಗಳ ಬಗ್ಗೆ ಒಂದು ಉತ್ಸಾಹ ಅನ್ನೋದು ಕಡಿಮೆ ಆಗಿರುತ್ತೆ. ಇದರಿಂದಾಗಿ ತಮ್ಮ ಸೃಜನಶೀಲ ಚಟುವಟಿಕೆಗಳಿಂದ ಆನಂದವನ್ನು ಹೊಂದೋದು ಅವರಿಗೆ ಕಷ್ಟ ಆಗ್ತಾ ಹೋಗುತ್ತೆ. swadhisthana chakra ಸರಿಯಾಗಿದ್ದಾಗ ಎಲ್ಲಿ ಬೇಕಾದರೂ ಹೊಂದಿಕೊಳ್ಳುವಂತಹ ಸಾಮರ್ಥ್ಯವನ್ನು ನೀಡುತ್ತದೆ. ಅದೇ ದುರ್ಬಲವಾದಾಗ ವ್ಯಕ್ತಿಗಳು ಜೀವನದ ಯಾವುದೇ ಬದಲಾವಣೆಗೆ ಸಿದ್ಧರಾಗೋದೇ ಇಲ್ಲ. ಬದಲಾವಣೆಯ ಬಗ್ಗೆ ಒಂದು ಅಜ್ಞಾತವಾದಂತಹ ಭಯ ಅವರಲ್ಲಿ ಮನೆ ಮಾಡಿರುತ್ತೆ. ಭಾವನೆಗಳನ್ನು ವ್ಯಕ್ತಪಡಿಸುವಲ್ಲಿ ತೊಂದರೆ ಅಥವಾ ಭಾವನೆಗಳನ್ನು ಹೇಳಿಕೊಳ್ಳದೆ ನಿಗ್ರಹಿಸುವ ಪ್ರವೃತ್ತಿಯು ಅಸಮತೋಲನ swadhisthana ಚಕ್ರದ ಸಂಕೇತ ಆಗಿರುತ್ತೆ. ಇದರಿಂದಾಗಿ ಇತರರೊಂದಿಗೆ ಭಾವನಾತ್ಮಕವಾದಂತಹ ಬಂಧ ಕಡಿಮೆ ಆಗುತ್ತೆ. ಹೀಗೆ ದುರ್ಬಲವಾಗಿರುವಂತಹ swadhisthana ಚಕ್ರವು ಸೃಜನಶೀಲತೆ ಮತ್ತು ಔಟ್ ಆಫ್ the box ಯೋಚಿಸುವಂತಹ ಸಾಮರ್ಥ್ಯವನ್ನು ನಿಗ್ರಹ ಮಾಡುತ್ತೆ. ಇದು ವ್ಯಕ್ತಿಗಳಲ್ಲಿ ಸೃಜನಶೀಲ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಅಥವಾ ಹೊಸ ಆಲೋಚನೆಗಳೊಂದಿಗೆ ಕೆಲಸ ಮಾಡೋದಕ್ಕೆ ಕಷ್ಟವಾಗುವ ಸಂದರ್ಭವನ್ನು ಉಂಟು ಮಾಡುತ್ತೆ. swadhisthana chakra ದುರ್ಬಲ ಆದವರು ಬೇರೆಯವರ ಮೇಲೆ ಭಾವನಾತ್ಮಕವಾಗಿ ಅತಿಯಾಗಿ ಅವಲಂಬಿತರಾಗಿರ್ತಾರೆ. ತಾನು ಮಾಡಿದ ಕೆಲಸ ಸರಿನೋ ತಪ್ಪೋ ಎನ್ನುವ ವಿಷಯಕ್ಕೆ ಬೇರೆಯವರ ಅಭಿಪ್ರಾಯದ ಮೇಲೆ ಅತಿಯಾದಂತಹ ಅವಲಂಬನೆ ಹೊಂದೋದು ಮತ್ತು ಅವರಿಂದ ಭಾವನಾತ್ಮಕ ಬೆಂಬಲವನ್ನು ನಿರೀಕ್ಷಿಸುವುದು ದೀರ್ಘಕಾಲದಲ್ಲಿ ಸಮಸ್ಯೆಯನ್ನು ಕೂಡ ಉಂಟು ಮಾಡುತ್ತೆ. swadhisthana chakra ದುರ್ಬಲಗೊಂಡವರಲ್ಲಿ ಸ್ವಾಭಿಮಾನದ ಕೊರತೆ ಅನ್ನು ನಾವು ಕಾಣ್ಬೋದು. ಇದು ಮುಂದುವರೆದು ತಮ್ಮ ಯೋಗ್ಯತೆಯ ಬಗ್ಗೆ ತಮಗೆ ಅರಿವಿಲ್ಲದೆ ಒಂದು ರೀತಿಯಾದಂತಹ ನಿರಭಿಮಾನಿಗಳಾಗುವಂತಹ ಸಂಭವ ಕೂಡ ಇರುತ್ತೆ. ಹಾಗೆಯೇ swadhisthana chakra ದುರ್ಬಲಗೊಂಡವರು ತಮ್ಮದೇ ಭಾವನೆಗಳಲ್ಲಿ ಮುಳುಗಿ ಅದನ್ನು ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಆಗದೆ ನಿರಾಶೆ ಹೊಂದೋದ್ರಿಂದ ವಿಪರೀತವಾಗಿ ಹತಾಶಾ ಮನೋಭಾವನೆಯಿಂದ ಬಳಲ್ತಾರೆ. ಹಾಗೆಯೇ swadhishthana ದುರ್ಬಲಗೊಂಡವರು ಸಂಬಂಧಗಳನ್ನು ನಿರ್ವಹಿಸುವಲ್ಲಿ ಸೋಲ್ತಾರೆ. ಇದರಿಂದಾಗಿ ಸಂಬಂಧಗಳಲ್ಲಿ ನಿಕಟತೆಯನ್ನು ಕಾಯ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಯಾರಿಗೆ ಈ swadhisthana chakra ಅಸಮತೋಲನ ಆಗಿದೆಯೋ ಅವರು ಭಾವನಾತ್ಮಕವಾಗಿ ಬೇರೆಯವರ ಮೇಲೆ ಅತಿ ಹೆಚ್ಚು ಅವಲಂಬಿತರಾಗಿರ್ತಾರೆ. ಇದರಿಂದಾಗಿ ಬೇರೆಯವರಿಗೆ ಕಿರಿಕಿರಿ ಉಂಟಾಗುವಂತಹ ಸಂಭವ ಕೂಡ ಇರುತ್ತೆ. ನಿರ್ಬಂಧಿತ swadhisthana chakra ಹೊಂದಿರುವ ವ್ಯಕ್ತಿಗಳು ತಮ್ಮ ಭಾವನಾತ್ಮಕ ನೋವು ಅಥವಾ ಶೂನ್ಯತೆಯನ್ನು ನಿಭಾಯಿಸೋದಕ್ಕೆ ಮದ್ಯಪಾನ, ಧೂಮಪಾನ, ಮಾದಕ ದ್ರವ್ಯಗಳ ವ್ಯಸನದ ದಾಸರಾಗ್ತಾರೆ. ಇನ್ನು ಕೆಲವರು ಅತಿಯಾಗಿ ತಿನ್ನೋದನ್ನು ಅಭ್ಯಾಸ ಮಾಡ್ಕೋಬೋದು. ಕೆಲವರು ಅತಿಯಾದ ಲೈಂಗಿಕತೆಯಲ್ಲಿ ಆಸಕ್ತರಾಗಿ ಇಂದ್ರಿಯ ನಿಗ್ರಹವನ್ನು ಕಳ್ಕೋಬೋದು. ಹಾಗೆಯೇ ಯಾರ swadhisthana chakra ದುರ್ಬಲವಾಗಿರುತ್ತೋ ಅವರಿಗೆ ಸಾಮಾಜಿಕವಾಗಿ ಎಲ್ಲರ ಜೊತೆಗೆ ಬೆರೆಯೋದು ಕಷ್ಟ ಆಗುತ್ತೆ. ಆದ್ದರಿಂದ ಅನೇಕ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸುವುದನ್ನು ಅವರು ತಪ್ಪಿಸ್ಕೊಳ್ತಾರೆ. ಯಾರಾದರೂ ನಮ್ಮನ್ನು ನಿರಾಕರಣೆ ಮಾಡ್ಬೋದು, ನಮ್ಮನ್ನು ಟೀಕಿಸ್ಬೋದು ಅನ್ನುವಂತಹ ಭಾವನೆಯಿಂದ ಅತಿಯಾದ ಭಯವನ್ನು ಹೊಂದಿರುವುದರಿಂದ ಕೂಡ ಹೊಸ ಜನರನ್ನು ಭೇಟಿಯಾಗೋದನ್ನು, ಅವರೊಂದಿಗೆ ಸಂಬಂಧ ಪಡೋದನ್ನು ತಪ್ಪಿಸ್ಕೊಳ್ಳೋಕ್ಕೆ ನೋಡ್ತಾರೆ. ಒಂದು ರೀತಿಯಂತಹ ರಿಸರ್ವ್ಡ್ ಆಗಿರುವಂತಹ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ತಾರೆ. ಸಂಬಂಧಗಳನ್ನ ಸರಿಯಾಗಿ ನಿರ್ವಹಿಸೋದಕ್ಕೆ ಸಾಧ್ಯ ಆಗದೇ ಇರೋದು, ತಮ್ಮನ್ನು ತಾವು ಸರಿಯಾಗಿ ಅಭಿವ್ಯಕ್ತಿಸಿಕೊಳ್ಳೋಕ್ಕೆ ಕಷ್ಟಪಡೋದು ಹಾಗೂ ಭಾವನಾತ್ಮಕವಾಗಿ ಅತಿಯಾದ ನಕಾರಾತ್ಮಕತೆಯನ್ನು ಹೊಂದಿರೋದು ಮತ್ತು ತಮ್ಮ ಎಲ್ಲ ತಪ್ಪು ಪರಿಸ್ಥಿತಿಗಳಿಗೆ ತಮ್ಮ ಸುತ್ತಮುತ್ತಲಿ ಇರೋರೇ ಕಾರಣ ಎನ್ನುವಂತಹ ಭಾವನೆ ಇರೋದ್ರಿಂದ ಹತ್ತಿರದ ಸಂಬಂಧಗಳಲ್ಲಿ ಬಿರುಕು ಉಂಟು ಮಾಡ್ಕೊಳ್ತಾರೆ. ನಿರ್ಬಂಧಿತ swadhisthana ಚಕ್ರವನ್ನು ಹೊಂದಿರುವವರು ಇತರರೊಂದಿಗೆ ಪರಿಣಾಮಕಾರಿಯಾಗಿ ಸಹಕರಿಸುವಂತಹ ಸಾಮರ್ಥ್ಯವನ್ನು ಹೊಂದಿರೋದಿಲ್ಲ. ಆದ್ದರಿಂದ ಕಚೇರಿ ಮೊದಲಾದ ಕೆಲಸ ಮಾಡುವಂತಹ ಸ್ಥಳಗಳಲ್ಲಿ ತಂಡದೊಂದಿಗೆ ಮಾಡುವಂತಹ ಚಟುವಟಿಕೆಗಳಲ್ಲಿ ತಮ್ಮನ್ನು ಸಂಪೂರ್ಣ ತೊಡಗಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ತಮ್ಮ ಸಂಪೂರ್ಣ ಸಹಕಾರವನ್ನು ನೀಡೋದಕ್ಕೆ ಸೋಲ್ತಾರೆ. ಆದ್ದರಿಂದ ಮತ್ತಷ್ಟು ಖಿನ್ನತೆ ಹಾಗೂ ಒಂಟಿತನದ ಭಾವನೆಯನ್ನು ಅನುಭವಿಸ್ತಾರೆ. ಸದಾಕಾಲ ಇತರರನ್ನು ದೂರುವಂತಹ ಅಭ್ಯಾಸವನ್ನು ಮಾಡ್ಕೊಳ್ತಾರೆ. ಹೀಗಾಗಿರೋದ್ರಿಂದ ಅವರಿಗೆ ಯಾವಾಗಲೂ ಒಂದು ಪ್ರೇರಣೆಯ ಕೊರತೆ ಉಂಟಾಗುತ್ತೆ. ವೃತ್ತಿಯಲ್ಲಿ ತಮ್ಮ ಗುರಿಗಳನ್ನು ಮುಟ್ಟೋದ್ರಲ್ಲಿ ಕೂಡ ಸೋಲ್ತಾರೆ, ಯಶಸ್ಸನ್ನು ಗಳಿಸೋದಕ್ಕೆ ಕಷ್ಟಪಡ್ತಾರೆ. swadhisthana chakra ದುರ್ಬಲಗೊಂಡವರಲ್ಲಿ ಹಣಕಾಸಿನ ಅಸ್ಥಿರತೆ ಕೂಡ ಕಾಣಿಸ್ಕೊಳ್ಳುತ್ತೆ. ಎಲ್ಲದಕ್ಕೂ ಕೊರತೆ, ಹಣಕಾಸಿನ ವಿಷಯದಲ್ಲಿ ತಪ್ಪು ನಿರ್ಧಾರಗಳನ್ನು ಕೈಗೊಳ್ಳುವಂತಹ ಕೆಲಸವನ್ನು ಮಾಡ್ತಾರೆ. ಇದರಿಂದಾಗಿ ಅನೇಕ ರೀತಿಯಾದಂತಹ ಹಣಕಾಸಿನ ಸಮಸ್ಯೆಗಳು ಅವರ ಜೀವನದಲ್ಲಿ ಉಂಟಾಗುತ್ತೆ. ಇಷ್ಟು ಸಮಸ್ಯೆಗಳು swadhisthana chakra ಅಸಮತೋಲನವಾದಾಗ ಉಂಟಾಗುತ್ತೆ. ನಿಜವಾದ ವಿಷಯ ಏನಂದರೆ, ಸಾಧಾರಣವಾಗಿ ಎಲ್ಲರಿಗೂ ಮೂಲಾಧಾರ ಚಕ್ರದ ಅಸಮತೋಲನ ಸ್ವಲ್ಪ ಮಟ್ಟಿಗಾರು ಇರುತ್ತೆ. ಮೂಲಾಧಾರದ ಅಸಮತೋಲನವು ನೇರವಾಗಿ ಸ್ವಾಧಿಷ್ಠಾನದ ಚಕ್ರದ ಮೇಲೆ ಪರಿಣಾಮವನ್ನು ಉಂಟು ಮಾಡೋದ್ರಿಂದ ಎಲ್ಲರಿಗೂ ಕೂಡ ಸ್ವಲ್ಪ ಮಟ್ಟಿಗಾದರೂ ಸ್ವಾಧಿಷ್ಠಾನದ ಅಸಮತೋಲನ ಇದ್ದೇ ಇರುತ್ತೆ. ಆದ್ದರಿಂದ ಇಲ್ಲಿ ಹೇಳಿರುವ ಸಮಸ್ಯೆಗಳಲ್ಲಿ ಕೆಲವಾದರೂ ನಿಮ್ಮಲ್ಲಿ ಇರೋದನ್ನು ನೋಡ್ಕೋಬೋದು ನೀವು. ಆದ್ದರಿಂದ ಒಂದಲ್ಲ ಒಂದು ಸಂದರ್ಭದಲ್ಲಿ ನೀವು ಭಾವನಾತ್ಮಕವಾದಂತಹ ಅಸ್ಥಿರತೆಯನ್ನು ಅನುಭವಿಸಿಯೇ ಇರ್ತೀರಿ. ಮೊದಲೇ ಹೇಳಿದ ಹಾಗೆ ನಿಮ್ಮ ಚಕ್ರ ಎಷ್ಟು ಅಸಮತೋಲನ, ಎಷ್ಟು ಸಮಯದಿಂದ ಇದೆ ಅನ್ನೋದರ ಮೇಲೆ ಸಮಸ್ಯೆಯ ಗಂಭೀರತೆಯನ್ನು ಅಳಿಬೋದು. ಇಂತಹ ಸ್ವಾಧಿಷ್ಠಾನ ಚಕ್ರವನ್ನು ಹೇಗೆಲ್ಲ ಸರಿ ಮಾಡ್ಕೋಬೋದು ಅನ್ನೋದನ್ನು ಈಗಾಗಲೇ ಬೇರೆ ವಿಡಿಯೋದಲ್ಲಿ ಹೇಳಲಾಗಿದೆ. ಇನ್ನೊಮ್ಮೆ ವಿವರವಾಗಿ ತಿಳ್ಕೋಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೆ ಇನ್ನೊಂದು ಬೇರೆ ಒಂದು ವಿಡಿಯೋವನ್ನು ಮಾಡಿ ಅದರ ಬಗ್ಗೆ ಸಂಪೂರ್ಣ ವಿವರವನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡೋಣ. ಈ ವಿಡಿಯೋ ಉಪಯುಕ್ತ ಅಂತ ಅನಿಸಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ. ನಾನು ರವಿ, ರೇಖಿ ಮಾಸ್ಟರ್ಸ್, ನ್ಯೂಮರಾಲಜಿಸ್ಟ್ ಮತ್ತು ಹಿಪ್ನಾಟಿಸ್ಟ್. ಧನ್ಯವಾದಗಳು.